ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ನವರಾತ್ರಿ ನವವರ್ಣದಲ್ಲಿ ಘಟಪ್ರಭಾದ ಎಸ್ ಎಂ ಪಾಟೀಲ್ ಪಿಯು ಕಾಲೇಜಿನ ನವೋಲ್ಲಾಸ ಬಣ್ಣದ ಸೀರೆ ನೀರೆಯರ ವರ್ಣರಂಜಿತ ಸಂಭ್ರಮ. ನವರಾತ್ರಿ ಮುಗಿಯುವವರೆಗೂ ಪ್ರತಿದಿನ ಒಂದೊಂದು ಬಣ್ಣದ ಸೀರೆಯನ್ನು ಉಟ್ಟಿಕೊಂಡು ನೀರೆಯರ ದಿನಕ್ಕೊಂದು ವರ್ಣ ಭಕ್ತಿ ಭಾವದ ಅನಾವರಣ. ಹಳದಿ, ಹಸಿರು, ಬೂದು, ಕೇಸರಿ, ಬಿಳಿ, ಕೆಂಪು, ಕಡುನೀಲಿ, ಗುಲಾಬಿ, ನೇರಳೆ ಆಯಾ ದಿನ ಆಯಾ ಬಣ್ಣದ ಉಡುಪು ಧರಿಸಿ ಘಟಪ್ರಭದ ಎಸ್ ಎಂ ಪಾಟೀಲ್ ಪಿಯು ಕಾಲೇಜಿನ ನವೋಲ್ಲಾಸ ಬಣ್ಣದ ಸೀರೆ ಉಟ್ಟು ವರ್ಣರಂಜಿತ ಸಂಭ್ರಮ. ನಿಸರ್ಗದ ಮಡಿಲಿಗೆ ಹಸಿರು ಬಣ್ಣ ಜೀವಕಳೆಯ ಸ್ಪರ್ಶವನ್ನು ನೀಡಿದೆ. ಹೆಣ್ಣು ಮಕ್ಕಳ ಹರುಷಕ್ಕೆ ಹಸಿರು ಬಣ್ಣವು ಸಂಭ್ರಮದ ಸ್ಪರ್ಶ ನೀಡಿದೆ. ನಾವು ಯಾರಿಗೂ ಕಮ್ಮಿ ಇಲ್ಲ ಎಂದು ಸಾರುತ್ತಿರುವ ಮಹಿಳಾ ಮಣಿಯರು. ನವರಾತ್ರಿ ದಿನಗಳ ವೈಭವ, ನವರಾತ್ರಿ ಹಬ್ಬದ ಸಂಭ್ರಮ, ದೇವಿಯನ್ನು ನವವಿಧಗಳಲ್ಲಿ ಪೂಜಿಸಿ ಸಡಗರ ಹಬ್ಬ, ದೇವಿಯ ಆರಾಧನೆ ಒಂಬತ್ತು ದಿನಗಳ ವಿವಿಧ ಬಣ್ಣದ ಉಡುಪು ತೊಟ್ಟು ಸಂಭ್ರಮಿಸುತ್ತಿರುವ ಮಹಿಳೆಯರು. ದಸರಾ ನವರಾತ್ರಿಯ ಮಹಿಳೆಯರ ಸಂತಸ ಸಂಭ್ರಮದ ಬಣ್ಣದ ಸಾರಿ ತೊಟ್ಟು ಸಂತಸ. ಆಧುನಿಕ ಕಾಲದ ಮಿಂಚಿನ ವೇಗಕ್ಕೆ ಅನುಗುಣವಾಗಿ ದಾಪುಗಾಲು ಇಟ್ಟಿರುವ ಇಂದಿನ ಮಹಿಳೆಯರ ಅಂದಗಾತಿಯರ ಚಂದ ಹೆಚ್ಚಿಸಿದೆ. ಬಣ್ಣದ ವಸ್ತ್ರಗಳನ್ನು ಧರಿಸಿ ನೂರು ಭಾವಗಳ ತಂಪು ಕಂಪಿನ ಹಗುರು ವರ್ಣವೆಂಬ ಹೆಬ್ಬಳಕೆ ನಮ್ಮ ಸಂಸ್ಕೃತಿಯ ಮನ್ನಣೆಗೆ ತರುವ ಮೂಲಕ ಪ್ರತಿ ಮನೆಯ ಸಾಂಸ್ಕೃತಿಕ ನಾಯಕಿ ಮಹಿಳೆ, ನಮ್ಮ ಸಂಸ್ಕೃತಿ ಉಳಿಸಿ ಬೆಳೆಸುತ್ತಿರುವ ಮಹಿಳೆಯರು ಈ ಬಣ್ಣದ ವೈವಿಧ್ಯಮಯ ಉಡುಪುಗಳನ್ನು ಧರಿಸಿ ನವರಾತ್ರಿ ಅದ್ದೂರಿ ಸಡಗರ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ರಾಮಗೌಡ ಪಾಟೀಲ್, Prajarajya Kannada News, Ghataprabha.